ಪ್ರತಿ ಸಾರಿನೂ ಕೂಡ ಕೇಂದ್ರ ಸರ್ಕಾರದ ಮೇಲೆ ತಪ್ಪನ್ನು ಹೊರಿಸುವಂಥ ಕೆಲಸವನ್ನು ಮಾಡಿ ತಮ್ಮ ವೈಫಲ್ಯವನ್ನು ಮುಚ್ಚಿ ಹಾಕೊಳ್ಳುವಂಥ ಹಿನ್ನೆಲೆಯಲ್ಲಿ ಅವರು ಕೇಂದ್ರ ಸರ್ಕಾರ ನಮಗೇನು ಮಾಡಿಲ್ಲ ಅನ್ನೋವಂಥದ್ದನ್ನು ತಿಳಿಸ್ತಾರೆ. ಆದರೆ ನಾನು ತಮ್ಮ ಮೂಲಕ ನಮ್ಮ ಜಿಲ್ಲೆಯ ಜನರಿಗೆ, ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೇಂದ್ರ ಸರ್ಕಾರ ನಿರಂತರವಾಗಿ ಈ ಥರದ ನೂರಾರು ಕಾರ್ಯಕ್ರಮಗಳನ್ನು ಕೊಡೋದ್ರ ಮೂಲಕ ಎಲ್ಲರ ಹಿತ ಕಾಯುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಜನರನ್ನ ತಪ್ಪು ದಾರಿಗೆ ತರಿಸೋ ಇಳಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ, ನಾನು ಕಳೆದ ಸಾರಿನೂ ಕೂಡ ತಮ್ಮ ಹತ್ರ ನಾನು ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ನಾವು ಭದ್ರಾ ಮೇಲ್ದಂಡೆಗೆ ಸಂಬಂಧಪಟ್ಟಾಗೆ ಹೇಳ್ದ ಹೇಳ್ದಂಥ ಸಂದರ್ಭದಲ್ಲಿ ಮೊನ್ನೆನೂ ಕೂಡ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ, ನಮಗೆ ಕೇಂದ್ರ ಸರ್ಕಾರದಿಂದ ನಯಾ ಪೈಸೆ ಬಿಡುಗಡೆ ಆಗಿಲ್ಲ ಅಂತೇಳಿ. ಆದರೆ ಇವರು ಯಾವ ಯೋಜನೆ ಅಡಿಯಲ್ಲಿ ಅದಕ್ಕೆ ಹಣ ಬರಬೇಕು, ಆ ಯೋಜನೆ ಪ್ರಕಾರ ಸಿದ್ದರಾಮಯ್ಯನವರಾಗಲಿ ಸಂಬಂಧಪಟ್ಟಂಥ ಮಂತ್ರಿಗಳಾಗಲಿ ಅದನ್ನು ಕೇಂದ್ರ ಸರ್ಕಾರಕ್ಕೆ ಆ ಯೋಜನೆ ಡಿ ಪಿ ಆರ್ನ ಕೊಡುವಂಥ ಪ್ರಾಜೆಕ್ಟ್ ರಿಪೋರ್ಟನ್ನು ಕೊಡುವಂಥ ಕೆಲಸವನ್ನು ಇಲ್ಲಿವರೆಗೂ ಮಾಡ್ದಲೇ ವಿನಾಕಾರಣ ಆ ಒಂದು ಏನು ಪದೇ ಪದೇ ಭದ್ರಾ ಮೇಲ್ದಂಡೆಗೆ ಕೇಂದ್ರ ಸರ್ಕಾರ ಹಣ ಕೊಡದಲ್ಲೇ ಅನ್ಯಾಯ ಮಾಡಿದೆ ಅನ್ನುವಂಥ ಸುಳ್ಳು ಆರೋಪವನ್ನು ಮಾಡ್ತಾ ಇರೋವಂಥದ್ದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಎ ಬಿ ಪಿ ಅಡಿಯಲ್ಲಿ ಇವ್ರು ಏನು ಕೊಡಬೇಕಾಗಿತ್ತು ಅದನ್ನು ಪ್ರಾಜೆಕ್ಟ್ ರಿಪೋರ್ಟನ್ನು ಇಲ್ಲಿವರೆಗೂ ಕೂಡ ಸಿದ್ದರಾಮಯ್ಯನವರು ಸಬ್ಮಿಟ್ ಮಾಡಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಎಲ್ಲ ರೀತಿಯಾದಂಥ ಸೌಲಭ್ಯಗಳನ್ನು ಈ ಜಿಲ್ಲೆಯ ಜನರಿಗೆ ಕೊಡುವಂಥ ಕೆಲಸ ಆಗಿದೆ. ಮುಂದೆನೂ ಕೂಡ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡುವಂಥದ್ದು ಇದ್ದೇವೆ. ಇದು ನಾನು ಇವತ್ತು ತಮ್ಮ ಗಮನಕ್ಕೆ ತಂದಿರೋವಂಥದ್ದು, ಇದು ಯಾವುದೋ ಖಾಸಗಿಯಾಗಿರೋವಂಥದ್ದಲ್ಲ, ಎಲ್ಲ ಸರ್ಕಾರದ ಪೋರ್ಟಲ್ಗಳಲ್ಲಿರುವಂಥ ಮಾಹಿತಿ. ಕೇಂದ್ರ ಸರ್ಕಾರದ ಅಧಿಕೃತ ಪೋರ್ಟಲ್ನಲ್ಲಿ, ಕೇಂದ್ರ ಸರ್ಕಾರದ ಅಧಿಕೃತ ಪೋರ್ಟಲ್ ಅವರ ಇಲಾಖೆ ಪೋರ್ಟಲ್ಗಳಲ್ಲಿರುವಂಥ ಮಾಹಿತಿಯನ್ನು ಅಷ್ಟೇ ನಾನು ತಮ್ಮ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದೇನೆ. ಮತ್ತು ಈ ಮಾಹಿತಿಯನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಚುನಾವಣೆಯಲ್ಲಿ ನಾವು ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ನಾವು ಇದನ್ನು ಹೆಚ್ಚೆಚ್ಚು ಜನರಲ್ಲಿ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ, ಇಷ್ಟು ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ನಾನು ಹೇಳಿ, ನಿನ್ನೆ ಎಲ್ಲ ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಭಾಷಣದಲ್ಲಿ ಇಲ್ಲಿಯ ಜಿಲ್ಲೆಯ ಜನರಿಗೆ ಅವ್ರು ಮಾತನಾಡುವಂಥ ಸಂದರ್ಭದಲ್ಲಿ ಗೋ ಬ್ಯಾಕ್ ಅನ್ನುವಂಥದ್ದನ್ನು ನೀವು ಹೇಳಿ, go back mister Govind Karjol ಅಂತೇಳಿ ಅಂತ ಹೇಳಿರೋವಂಥದ್ದು ಬಿ ಜೆ ಪಿ ಅದನ್ನು ತೀವ್ರವಾಗಿ ಖಂಡಿಸುತ್ತೆ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೆಂಟರಲ್ಲಿ ದೂರದ ಮೈಸೂರಿನಿಂದ ಸೀಮೋಲ್ಲಂಘನ ಮಾಡಿ ಬಾಗಲಕೋಟೆ ಜಿಲ್ಲೆಗೆ ಸ್ವತಃ ಅವ್ರು ಹೋಗಿದ್ದಂಥದನ್ನು ಅವ್ರು ಮರೆತು ಇವತ್ತು ಇಲ್ಲಿ ಬಂದ್ಬಿಟ್ಟು ಗೋವಿಂದ ಕಾರಜೋಳ ಅವ್ರು ಬಾಗಲಕೋಟೆಯಿಂದ ಇಲ್ಲಿಗೆ ಯಾಕೆ ಬಂದರು ಅನ್ನುವಂಥ ಪ್ರಶ್ನೆಯನ್ನ ಒಂದು ಬಾಲಿಶವಾಗಿರುವಂಥ ರೀತಿಯಲ್ಲಿ ಒಬ್ಬ ಮುಖ್ಯಮಂತ್ರಿ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ, ಅವತ್ತು ಇವರಿಗೆ ಬಾದಾಮಿಯ ಜನ ಗೋ ಬ್ಯಾಕ್ ಅಂತ ಹೇಳಿದ್ದಿದ್ರೆ ಬಹುಶಃ ಸಿದ್ದರಾಮಯ್ಯನವರು ರಾಜಕೀಯ ಸಂಧ್ಯಾಕಾಲದಲ್ಲಿ ಇವತ್ತು ರಾಜಕಾರಣದಿಂದಾನೇ ರಿಟೈರ್ ಆಗಿ ಮನೇಲಿರ್ತಾ ಇದ್ರು. ಅವತ್ತು ಇವರಿಗೆ ಯಾರು ಗೋ ಬ್ಯಾಕ್ ಅಂತ ಹೇಳಲಿಲ್ಲ. ಒಬ್ಬ ರಾಜ್ಯದ ವರಿಷ್ಠ ನೇತಾರರು ನಮ್ಮ ಭಾಗಕ್ಕೆ ಬಂದರೆ ಅದರಿಂದ ನಮಗೇನೋ ಲಾಭ ಆಗ್ಬೋದು ಅಂತ ಹೇಳಿ ಆ ಭಾಗದ ಜನ ಇವ್ರನ್ನ ಸ್ವಾಗತ ಮಾಡಿದ್ರು. ಕಡಿಮೆ ಅಂತರದಲ್ಲಾದರೂ ಇವ್ರನ್ನ ಗೆಲ್ಲಿಸಿ ಇವ್ರನ್ನ ವಿರೋಧ ಪಕ್ಷದಲ್ಲಿ ವಿಧಾನಸೌಧದಲ್ಲಿ ಇವ್ರನ್ನ ಸ್ಥಾನವನ್ನು ಕೊಟ್ಟರು. ಸಿದ್ದರಾಮಯ್ಯನವರಿಗೆ ಬಹುಶಃ ಇರ್ಬೋದು ಅನ್ಸುತ್ತೆ. ಒಬ್ಬ ಉಪಮುಖ್ಯಮಂತ್ರಿ ಆದಂಥ ಒಬ್ಬ ಮಾದಿಗ ಸಮಾಜಕ್ಕೆ ಸೇರಿದಂಥ ಒಬ್ಬ ನಾಯಕರ ಬಗ್ಗೆ ಬಹಿರಂಗವಾಗಿ ಇವ್ರು ಹೇಳ್ತಾರೆ, ನೀವು ಗೋ ಬ್ಯಾಕ್ ಅಂತ ಹೇಳಿ ಗೋವಿಂದ ಕಾರಜೋಳ ಅವ್ರಿಗೆ ಅಂತೇಳಿ. ಅವತ್ತು ಬಾದಾಮಿಯಲ್ಲಿ ಇವರಿಗೆ ಅದೇ ಮಾದಿಗ ಸಮಾಜದವರು ಓಟ್ ಹಾಕೋ ಬದಲು ನೀನು ಗೋ ಬ್ಯಾಕ್ ಸಿದ್ದರಾಮಯ್ಯನವರೇ ಅಂತ ಹೇಳಿದ್ದಿದ್ರೆ, ಅಂದ್ರೆ ಕಾಂಗ್ರೆಸ್ಸಿನ ಮನಸ್ಥಿತಿ ಹೇಗಿದೆ, ಒಂದು ಎಸ್ ಸಿ ನಾಯಕನ ಬಗ್ಗೆ ಇವ್ರು ಮಾತಾಡುವಂತ ಮಾತುಗಳು ಯಾವ ರೀತಿ ಇದೆ ಅನ್ನೋಂಥ ಸಿದ್ದರಾಮಯ್ಯನವರು ಅವ್ರ ಮಾ ಭಾಷಣದಲ್ಲಿ ಹೇಳಿದ್ದಾರೆ. ಇದನ್ನು ನಾವು ತೀವ್ರವಾಗಿ ವಿರೋಧಿಸ್ತೇವೆ. ಇವ್ರಿಗೂ ರಾಹುಲ್ ಗಾಂಧಿಯನ್ನು ತಗೊಂಡೋಗಿ ವಯನಾಡಲ್ಲಿ ಚುನಾವಣೆ ನಿಲ್ಲಿಸಿದಾರಲ್ಲ, ರಾಹುಲ್ ಗಾಂಧಿ ಮಾತ್ರ ಸ್ವಾಗತ, ಆದರೆ ಒಬ್ಬ ದಲಿ ದಲಿತ ನಾಯಕನಿಗೆ ಧಿಕ್ಕಾರ, ಒಬ್ಬ ದಲಿತ ನಾಯಕನಿಗೆ ಗೋ ಬ್ಯಾಕ್ ಅಂತ ಹೇಳಿ ಅಂತ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ ವೇದಿಕೆ ಮೂಲ್ ಮೂಲಕ. ಇವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ತಾಕತ್ತಿದೆ, ನಮ್ಮ ಭದ್ರಕೋಟೆ ಅಂತ ಹೇಳುವಂಥವ್ರು ಚುನಾವಣೆಯಲ್ಲಿ ಎದುರಿಸಬೇಕು, ಚುನಾವಣೆ ಮೂಲಕ ಜನರು ಉತ್ತರ ಕೊಡುವಂಥ ರೀತಿಯಲ್ಲಿ ಚುನಾವಣೆ ಮಾಡಬೇಕು. ಅದು ಬಿಟ್ಬಿಟ್ಟು ಇವರು ನಾಮಪತ್ರ ಸಲ್ಲಿಸುವಂಥ ದಿವಸ ಒಬ್ಬ ಮುಖ್ಯಮಂತ್ರಿ ಬಂದು ಹೇಳ್ತಾರೆ ನೀವು ಗೋಬ್ಯಾಕ್ ಅಂತ ಹೇಳ್ರಿ ಗೋವಿಂದ ಕಾರಜೋಳ ಅವ್ರಿಗೆ ಅಂತಂತಂದ್ರೆ ಯಾಕೆ ಸ್ವಾಮಿ ಇಷ್ಟ ನಿಮಗೆ? ಅವ್ರ ಮೇಲೆ ಯಾಕೆ ಇಷ್ಟು ಸಿಟ್ಟು ನಿಮಗೆ? ಯಾಕೆ ಅವರು ಹಿಂದುಳಿದ, ಅವರು ಎಸ್ ಸಿ ಜನಾಂಗದವರು ಅಂತನಾ ನೀವು ಇಷ್ಟು ಕೇವಲವಾಗಿ ಅವ್ರ ಬಗ್ಗೆ ಮಾತಾಡ್ತಾ ಇರೋಂಥದ್ದು? ಅವ್ರು ಹೋಗಿ ಸ್ಪರ್ಧೆ ಮಾಡಬಾರ್ದು ಅಂತನಾ? ನೀವಂತೂ ಎಲ್ಲೂ ಕೊಡ್ಲಿಲ್ಲ. ನೀವು ಪರಮೇಶ್ವರ್ ಅವ್ರನ್ನ ಎರಡ್ ಸಾವಿರದ ಹದಿಮೂರಲ್ಲಿ ಸೋಲ್ಸಕ್ ಪ್ರಯತ್ನ ಮಾಡಿ ಸೋಲ್ಸಬಿಟ್ರಿ, ಅವ್ರು ಮತ್ತೆ ಮುಖ್ಯಮಂತ್ರಿ ಆಗಕ್ಕೆ ಅಡ್ಡ ಬರ್ತಾರೆ ಅಂತೇಳಿ. ಅಲ್ಲಿ ಚಲವಾದಿಗಳಿಗೆ ಆ ಥರ ಅನ್ಯಾಯ ಮಾಡ್ತಿದ್ದೀರಾ, ಇಲ್ಲಿ ಬಂದು ಗೋವಿಂದ ಕಾರಜೋಳಿಗೆ ಇಲ್ಲಿ ಯಾಕೆ ನಿಂತ್ಕಂತೀರಾ, ಗೋ ಬ್ಯಾಕ್ ಅಂತ ಅನ್ನೋಂಥ ಮಾತನ್ನ ವೇದಿಕೆ ಮೂಲಕ ಹೇಳ್ತೀರಾ. ಇದೇನಾ ನಿಮ್ಮ ಕಾಂಗ್ರೆಸ್ ಪಕ್ಷದ ದಲಿತರ ಪರವಾಗಿ ನೀವು ತೋರಿಸ್ತಾ ಇರೋಂಥ ಪ್ರೀತಿ? ಇದನ್ನು ನಾನು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಸಿದ್ದರಾಮಯ್ಯನವರೇ, ತಾವು ಹೇಳಿರೋಂಥ ಮಾತನ್ನು ತಾವು ಹಿಂಪಡಿಬೇಕು. ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಯಾವೊಬ್ಬ ವ್ಯಕ್ತಿ ಎಲ್ಲೇ ಬೇಕಾದ್ರೂ ಹೋಗಿ ಸ್ಪರ್ಧೆ ಮಾಡುವಂಥದ್ದಕ್ಕೆ ಕಾನೂನಾತ್ಮಕವಾಗಿ ಸಂವಿಧಾನದಲ್ಲಿ ಅವಕಾಶ ಇದೆ. ಅದನ್ನೇ ಇವತ್ತು ಗೋವಿಂದ ಕಾರಜೋಳ ಅವರು ಮಾಡಿದ್ದಾರೆ. ನೀವು ಮಾತ್ರ ಮಾಡಿದಾಗ ಅದು ಯಾವುದೂ ಅಪ್ಲೈ ಆಗೋದಿಲ್ಲ. ಆದ್ರೆ ಒಬ್ಬ ದಲಿತ, ಒಬ್ಬ ಮಾದಿಗ ಸಮಾಜದ ನಾಯಕ ಪಾಪ ಬಂದು ಇಲ್ಲಿ ಸ್ಪರ್ಧೆ ಮಾಡಿ, ಇಲ್ಲಿ ಅವ್ರ ಜನಸಂಖ್ಯೆ ಜಾಸ್ತಿ ಇದೆ, ಅವ್ರ ಕಣ್ಣೀರು ಒರೆಸುವಂತ ಕೆಲಸಕ್ಕೆ ಗೋವಿಂದ ಕಾರಜೋಳ ಅವ್ರು ಬಂದಿದ್ದಾರೆ ಅನ್ನೋ ಅಂತ ಸಂದರ್ಭದಲ್ಲಿ ನೀವು ಗೋ ಬ್ಯಾಕ್ ಅನ್ನುವಂಥದ್ದು ಹೇಳೋವಂಥದ್ದು ನೀವು ಮಾಡ್ತೀರಾ ಅಂತಂದ್ರೆ, ನಾನು ನಿಜವಾಗ್ಲೂ ಸಿದ್ದರಾಮಯ್ಯನವರ ಇದರ ಅವ್ರ ಮಾತಿನ ಹಿನ್ನೆಲೆ ಇನ್ನ ಅವ್ರ ಮನಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ಆಲೋಚನೆ ಮಾಡ್ಬೇಕಾಗುತ್ತೆ. ನಿಜವಾಗ್ಲೂ ನೀವು ಶೋಷಿತರ ಪರವಾಗಿದ್ದೀರಾ ಅನ್ನುವಂಥ ಪ್ರಶ್ನೆಯನ್ನ ನಮ್ಮ ಜಿಲ್ಲೆಯ ಜನರು ನಿಮ್ಮನ್ನ ಕೇಳುವಂಥದ್ದು ಮಾಡ್ತಾರೆ. ಇದಕ್ಕೆ ಉತ್ತರ ಸಿದ್ದರಾಮಯ್ಯನವರೇ, ನೀವು ಹೇಳಿರುವಂಥ ಪ್ರಶ್ನೆಗೆ, ನೀವು ಹೇಳಿರುವಂಥದಕ್ಕೆ ಉತ್ತರವನ್ನ ನಮ್ಮ ಜಿಲ್ಲೆಯಲ್ಲಿರುವಂಥ ಎಸ್ ಸಿ ಸಮುದಾಯದ ದಲಿತ ಮತದಾರರ ಬಂಧುಗಳು ಕಾಂಗ್ರೆಸ್ಗೆ ವಿರುದ್ಧವಾಗಿ ಮತ ಹಾಕೋದ್ರ ಮೂಲಕ ನಿಮ್ಮ ಪ್ರಶ್ನೆಗೆ ನೀವು ಹೇಳಿರುವಂಥದಕ್ಕೆ ಉತ್ತರ ಕೊಡುವಂಥದ್ದನ್ನು ಅವ್ರು ಮಾಡ್ತಾರೆ. ನಾವು ಚುನಾವಣೆಯನ್ನ ಗೌರವಯುತವಾಗಿ ಯಾವುದೇ ಸಮಸ್ಯೆಗಳು ಗೊಂದಲಗಳಿಲ್ದಲೇ ಇರುವಂಥ ರೀತಿಯಲ್ಲಿ ನಾವು ಚುನಾವಣೆ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ರೆ, ತಾವೊಬ್ಬ ಮುಖ್ಯಮಂತ್ರಿಯಾಗಿ ಬಂದು ವೇದಿಕೆ ಮೂಲಕ ಈ ತರ ಹೇಳ್ತೀರಾ? ಗೋವಿಂದ್ ಕಾರಜೋಳ ಅವ್ರು ಬಂದ್ರೆ ಮಿಸ್ಟರ್ ಗೋವಿಂದ್ ಕಾರಜೋಳ್ ಗೋ ಬ್ಯಾಕ್ ಅಂತ ಹೇಳಿ ಅಂತ ನೀವೇ ಪ್ರಚೋದನೆ ಕೊಡ್ತೀರಾ ಅಂತಂದ್ರೆ ನಮ್ಮ ಜನನು ಕೇಳ್ತಾರೆ, ಮಿಸ್ಟರ್ ಚೀಫ್ ಮಿನಿಸ್ಟರ್ ನೀವ್ ಯಾಕೆ ಹೋಗಿ ಬಾದಾಮಿಯಲ್ಲಿ ಸ್ಪರ್ಧೆ ಮಾಡಿದ್ರಿ? ಮಿಸ್ಟರ್ ಚೀಫ್ ಮಿನಿಸ್ಟರ್ ನೀವ್ ಯಾಕೆ ಬಾಗಲಕೋಟೆಗೆ ಹೋದ್ರಿ? ಇವ್ರು ಐನೂರು ಕಿಲೋಮೀಟರ್ ಬಂದ್ರು, ನೀವು ಎಂಟ್ನೂರು ಕಿಲೋಮೀಟರ್ ಹೋದ್ರಲ್ಲ. ಮೈಸೂರು, ಹಳೆ ಮೈಸೂರಿನಿಂದ ಬಾಗಲಕೋಟೆಗೆ ಹೋದ್ರಲ್ಲ ನೀವು, ಯಾಕೆ ಹೋದ್ರಿ? ನೀವು ಮಾತ್ರ ಕರ್ನಾಟಕದ ಯಾವ ಮೂಲೆಯಲ್ಲಾದ್ರು ನಿಲ್ಬೋದು, ಆದ್ರೆ ಒಬ್ಬ ಎಸ್ ಸಿ ನಾಯಕ ನಿಲ್ಬಾರ್ದು. ತಮ್ಮ ಆ, ಆ, ತಮಗಾದ್ರೆ ಇಡೀ ರಾಜ್ಯದ ಎಲ್ಲ ಕಡೆಗಳಲ್ಲಿ ಮುಕ್ತವಾದಂಥ ಅವಕಾಶ ಇದೆ, ಆದ್ರೆ ಎಸ್ ಸಿಗಳಿಗಿಲ್ಲ. ಇದೇನಾ ನಿಮ್ಮ ನೀತಿ? ಇದನ್ನ ಬಿಜೆಪಿ ಬಹಳ ತೀವ್ರವಾಗಿ ಖಂಡಿಸುತ್ತೆ. ಚುನಾವಣೆಯನ್ನ ಅಭಿವೃದ್ಧಿಗಳ ಮೇಲೆ ಮಾತಾಡ್ಬೇಕು. ನಾನು ಇಲ್ಲಿವರೆಗೂ ಮುಂಚೆ ಏನ್ ಹೇಳಿದ್ದೆ?